ಹೇ ಸಿಂಗಾರ ಸಿರಿಯೇ, ಅಂಗಲಿನಲ್ಲೇ ಬಂಗಾರ ಹಾಗೆವಾ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸ ಹರಸೋ ಛಾಯೆ, ಮಂದಹಾಸ ಆಹ ನಲುಮೆಯ ಶ್ರಾವಣ ಮಾಸ, ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ, ನಾನೇತಕ್ಕೆ ನಿನಗೇಳಲಿ ನಿನ್ನ ಮೈಯ ತುಂಬ ಕಣ್ಣಿದೆ, ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ, ಪಿಸುಮಾತಿನ ಪಂದ್ಯಾವಳಿ ಆಕಾಶವಾಣಿ ಆಗಿದೆ, ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡು ಬಾ ಕೊಂಗಾಟವ, ಕಣ್ಣಿಗೆ ಕಾಣೋ ಹೂವುಗಳೆಲ್ಲ ಏನೋ ಕೇಳುತ್ತಿದೆ, ನಿನ್ನೆಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿವೆ. ಹೇ ಸಿಂಗಾರ ಸಿರಿಯೇ, ಅಂಗಲಿನಲ್ಲೇ ಬಂಗಾರ ಹಗೆವ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸ ಹರಸೋ ಛಾಯೆ, ಶೃಂಗಾರದ ಸೋಬಾನೆಯ ಕಣ್ಣಾರೆ ನೀನು ಹಾಡಿದೆ, ಈ ಹಾಡಿಗೆ ಕುಣಿದಾಡುವ ಸಾಹಸವ ಯಾಕೆ ಮಾಡುವೆ, ಸೌಗಂಧದ ಸುಳಿಯಾಗಿ ನೀ ನನ್ನೆದೆಗೆ ಬೇಲಿ ಹಾಕಿದೆ, ನಾ ಕಾಣುವ ಕನಸಲ್ಲಿಯೇ ನೀನ್ಯಾಕೆ ಬೇಲಿ ಹಾರುವೆ, ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡು ಬಾ ಕೊಂಗಾಟವ, ಸುಂದರವಾದ ಸೋಜಿಗವೆಲ್ಲ ಕಣ್ಣ ಮುಂದೆ ಇದೆ, ಬಣ್ಣಿಸ ಬಂದ ರೂಪಕವೆಲ್ಲ ತಾನೇ ಸೋಲುತ್ತಿದೆ. ಹೇ ಮಂದಹಾಸ ಆಹ ನಲುಮೆಯ ಶ್ರಾವಣ ಮಾಸ. Thank you so much friends. ಈ ಮೂವಿ ಬಂದು ಈ ಸಾಂಗ್ ಕೇಳಿದ ತಕ್ಷಣ ಎಲ್ಲರೂ ಗೊತ್ತೇ ಇದೆ ಕಾಂತಾರ ಅಂತ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಹಾಡಿದ್ದಾರೆ ಈ ಸಿಂಗಿಂಗ್ ಸಾಂಗ್ನ ಮತ್ತು ಯಾರೆಲ್ಲ ಗಾನವನ್ನು ಹಾಡಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರುತ್ತದೆ. ವಿಜಯ್ ಪ್ರಕಾಶ್ ಅವರು ತುಂಬ ವಾಯ್ಸ್ ಕೊಟ್ಟು ತುಂಬ ಚೆನ್ನಾಗಿ ರಾಗವಾಗಿ ಹಾಡಿದ್ದಾರೆ, ಓಕೆನಾ? ತುಂಬ ತುಂಬ ವೈರಲ್ ಮತ್ತು ಹಿಟ್ಟಾಗಿದೆ ಈ ಮೂವಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಗಾಯಕಿಯವರು ಅನನ್ಯ ಭಟ್ ಅವರು ಹಾಡಿದ್ದಾರೆ ನೋಡಿ, ಈ ವಾಯ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಓಕೆನಾ? ಕಾಂತಾರ ಮೂವಿ ಯಾರೆಲ್ಲ ನೋಡಿಲ್ಲ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಎಲ್ಲರೂ ನೋಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ತುಂಬ ಲವ್ ಸ್ಟೋರಿ ಮತ್ತು ಹಳ್ಳಿಯ ಸೊಬಗು ತುಂಬ ಉಡುಪಿ, ಮಂಗಳೂರು ಆ ಕಡೆ ತೆಗ್ದಿರಬಹುದು ಅಂತ ನನ್ನ ಅನಿಸಿಕೆ ಇರುತ್ತೆ. ಆ ಕಡೆ ಜಾಸ್ತಿನೇ ತೆಗ್ದಿದ್ದಾರೆ ಫ್ರೆಂಡ್ಸ್, ಓಕೆನಾ? ಸಂಗೀತಗಾರರು ಅಜನೀಶ್ ಲೋಕನಾಥ್ ಅವರು ಮತ್ತು ಸಾಹಿತ್ಯ ಪ್ರಮೋದ್ ಅವರು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ನನ್ನ ಸಾಂಗ್ ಕೇಳಿ ಯಾರು ಆಡ್ಕೋಬೇಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲು, ನನ್ನ ವಿಡಿಯೋ ಸಾಂಗ್ ಯಾರೆಲ್ಲ ನೋಡ್ತಿದ್ದೀರಾ, ಫುಲ್ಲು ಸಾಂಗ್ ಫುಲ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ.